ಪನ್ನಾಕೋಟಾ ಮಾಡುವ ವಿಧಾನ: ಮೊದಲಿಗೆ ಅಗಾರ್ ಅಗಾರ್ ಪ್ಯಾಕೆಟ್ನಿಂದ 2 ಪೀಸನ್ನು ಕಟ್ ಮಾಡಿಕೊಳ್ಳಿ. ಅದಕ್ಕೆ ಅರ್ಧ ಗ್ಲಾಸ್ ನೀರು ಹಾಕಿ ಸ್ಟವ್ ಮೇಲೆ ಕುದಿಯಲು ಇಡಿ. ಈ ರೀತಿ ಅಗಾರ್ ಅಗಾರ್ ನೀರಿನಲ್ಲಿ ಕರಗಿದಾಗ ಸ್ಟವ್ ಆಫ್ ಮಾಡಿ. ಈಗ ಅರ್ಧ ಲೀಟರ್ ಹಾಲನ್ನು ಕುದಿಯಲು ಇಡಿ. ಅದಕ್ಕೆ ಅರ್ಧ ಕಪ್ ಕ್ರೀಮನ್ನು ಹಾಕಿ ಕುದಿಸಿ. ಈಗ 1 ಕಪ್ ಸಕ್ಕರೆ, ಅರ್ಧ ಟೀ ಸ್ಪೂನ್ ವೆನಿಲಾ ಎಸೆನ್ಸ್, ನೀರಿನಲ್ಲಿ ಕರಗಿಸಿರುವ ಅಗಾರ್ ಅಗಾರನ್ನು ಹಾಕಿ 5 ನಿಮಿಷ ಕುದಿಸಿ. ಈಗ ಸ್ಟವ್ ಆಫ್ ಮಾಡಿ. ಇಲ್ಲಿ ತೋರಿಸಿರುವ ರೀತಿಯಲ್ಲಿ ಸಣ್ಣ ಕಪ್ಪುಗಳಿಗೆ ಹಾಕಿರಿ. ಇದನ್ನು 1 ಅವರ್ ಸೆಟ್ ಆಗಲು ಬಿಡಿ. ಈಗ ಸೆಟ್ ಆದ ನಂತರ ಈ ರೀತಿಯಲ್ಲಿ ಒಂದು ಪ್ಲೇಟಿಗೆ ಬಗ್ಗಿಸಿ. ಅದರ ಸುತ್ತಲೂ ಸ್ಟ್ರಾಬೆರಿ ಅಥವಾ ರಸ್ಬೆರಿ ಸಾಸನ್ನು ಹಾಕಿ.
ಪನ್ನಾಕೋಟಾ ಡೆಕೋರೇಟ್ ಮಾಡಲು ಒಂದು ಪುದೀನ ಎಲೆ ಹಾಗೂ ದಾಳಿಂಬೆ ಕಾಳುಗಳನ್ನು ಇಡಿ. ಈಗ ರುಚಿಯಾದ ಸ್ವಾದಿಷ್ಟವಾದ ಡೆಸರ್ಟ್ ಪನ್ನಾಕೋಟಾ ಮನೆ ಮಂದಿಯೆಲ್ಲರೂ ಸವಿಯಲು ಸಿದ್ಧ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.